ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಬಹುದು. ಈಗಿನ ವಿಡಿಯೋದಲ್ಲಿ ನಾವು ಸ್ಟಾಕ್ಗಳ ಬಗ್ಗೆ ಅಪ್ಡೇಟ್ ಅನ್ನ ತಿಳ್ಕೊಳ್ತಾ ಹೋಗೋಣ. ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲಿಗೆ KRN heat exchanges ನ ಲಿಸ್ಟಿಂಗ್ ಇತ್ತು ಇವತ್ತು. ಒಳ್ಳೆ ಪ್ರಮಾಣದಲ್ಲಿ ಲಾಭವನ್ನ ಖಂಡಿತ ಮೊದಲನೇ ದಿನನೇ ಕೊಟ್ಟಿದೆ ಅಂತ ಹೇಳ್ಬೋದು. ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದ್ವಿ, ಅರೌಂಡ್ 118% ಪ್ರೀಮಿಯಂ ಇತ್ತು. ಎಕ್ಸಾಕ್ಟ್ ಅಷ್ಟಕ್ಕೆ ಲಿಸ್ಟ್ ಆಯ್ತು, 118% ಗೆ ಲಿಸ್ಟ್ ಆಯ್ತು. ಆನಂತರ 110, 108 ಅಲ್ಲಿವರೆಗೂ ಕೂಡ ಬಂತು. ಆನಂತರ ಓವರ್ ಆಲ್ ನೋಡಬಹುದು, 117.63ಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ತುಂಬಾ ಒಳ್ಳೆ ಲಾಭ ಇನ್ವೆಸ್ಟರ್ಸ್ ಗೆ ಆಗಿದೆ. ಯಾರಿಗೆಲ್ಲ ಅಲಾಟ್ ಆಗಿತ್ತೋ ಅವ್ರಿಗೆಲ್ಲರಿಗೂ ಕಂಗ್ರಾಚುಲೇಷನ್ಸ್, ಒಳ್ಳೆ ಲಾಭವನ್ನ ಈ ಕಂಪನಿ ಕೊಟ್ಟಿದೆ. ನಂತರ ಡಾಬರ್ ಇಂಡಿಯಾದ ಬಗ್ಗೆ ನಿನ್ನೆ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಕಂಪನಿಯ ಮ್ಯಾನೇಜ್ಮೆಂಟ್ Q2 performance ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಅನ್ನ ಕೊಟ್ಟಿತ್ತು. ಅಲ್ಲೇನಂತ ಪಾಸಿಟಿವ್ಸ್ ಇರಲಿಲ್ಲ, ನೆಗೆಟಿವ್ಸ್ ಇತ್ತು. ಯಾಕಂದ್ರೆ ಕಂಪನಿಯ ರೆವೆನ್ಯೂ ಡೌನ್ ಆಗ್ಬೋದು, ಹಾಗೆ ಮಾರ್ಜಿನ್ಸ್ ಮೇಲೂ ಕೂಡ ಸಿಂಗಲ್ ಡಿಜಿಟ್ ಇಂಪ್ಯಾಕ್ಟ್ ಆಗ್ಬೋದು ಅನ್ನುವಂತ ಮಾಹಿತಿಯನ್ನ ಸ್ವತಃ ಕಂಪನಿಯ ಮ್ಯಾನೇಜ್ಮೆಂಟ್ ಹಂಚ್ಕೊಂಡಿತ್ತು. ಆ ಕಾರಣದಿಂದ ಇವತ್ತು ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. 5.71% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ರೈಲ್ಟೆಲ್ ಕಾರ್ಪೊರೇಷನ್ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿಗೆ 75 ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಇಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಿಯರ್ಲಿ 2% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೋಡಬಹುದು, ಅಪ್ಡೇಟ್ ಇಲ್ಲಿದೆ. ಬ್ಯಾಂಗ್ಳೂರ್ ಮೆಟ್ರೋ ಇಂದ ಕಂಪನಿಗೆ ಸಿಕ್ಕಿರುವಂತ ಆರ್ಡರ್. ನಂತರ JSW energy, ಇದರ ಬಗ್ಗೆ ಕೂಡ ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿಗೆ ಮಹಾರಾಷ್ಟ್ರದಿಂದ 1500 ಮೆಗಾವ್ಯಾಟ್ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ ಸಿಕ್ಕಿದೆ ಅಂತ. ಕಂಪನಿಯ ಸಬ್ಸಿಡಿಯರಿ ಆಗಿರುವಂತಹ ನಿಯೋ ಎನರ್ಜಿಗೆ ಸಿಕ್ಕಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಇಲ್ಲ. ಯೂಶಲಿ ನಿಮ್ಗೆ ಗೊತ್ತಿದೆ, ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ನೆಗೆಟಿವ್ ಇದ್ದಾಗ ಈ ರೀತಿಯ ರಿಯಾಕ್ಷನ್ ಗಳೇ ಇರುತ್ತೆ. ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ. ಒಳ್ಳೆ ನ್ಯೂಸ್ ಆಗಿದ್ರು ಕೂಡ ಸ್ಟಾಕ್ಗಳು ಅಂತ ಒಳ್ಳೆ ಪಾಸಿಟಿವ್ ರಿಯಾಕ್ಷನ್ ಅನ್ನ ಕೊಡೋದಿಲ್ಲ. ನೀವು ಇಲ್ಲೇ ನೋಡಬಹುದು, JSW Energy arm secures hydro storage project from MSEDCL. ಮಹಾರಾಷ್ಟ್ರದಿಂದ ಸಿಕ್ಕಿರುವಂತಹ ಆರ್ಡರ್ ಆಗಿತ್ತು. ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡೋರಿಗೆ, ಎಸ್ಪೆಷಲಿ ಎನರ್ಜಿ ಸೆಕ್ಟರ್ ಅಲ್ಲಿ ನೋಡೋರ್ಗೆ ಖಂಡಿತ ಒಳ್ಳೆ ಕಂಪನಿ ಸ್ಟಡಿ ಮಾಡಬಹುದು. ನಾನೀಗಾಗಲೇ ಭಾನುವಾರದ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಎನರ್ಜಿ ಸೆಕ್ಟರ್ ಗೆ ಸಂಬಂಧಪಟ್ಟಂತಹ ಷೇರುಗಳನ್ನ ಯಾಕೆ ಈ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಭಾನುವಾರದ ವಿಡಿಯೋನ ನೋಡಬಹುದು. ನಂತರ GE ಪವರ್ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ನ್ಯೂಸ್ ಬಂದಿತ್ತು. ಕಂಪನಿಗೆ 240 ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ಅಪ್ಡೇಟ್ ಬಂದಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ. 2.36% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಹೀರೋ ಮೋಟೋಕಾರ್ಪ್, ಇದರ ಬಗ್ಗೆ ಅಪ್ಡೇಟ್ ಅನ್ನ ಈಗಾಗಲೇ ಕೊಟ್ಟಿದ್ದೆ. ಕಂಪನಿಯ ಸೇಲ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಎಸ್ಪೆಷಲಿ ಸೆಪ್ಟೆಂಬರ್ ಅಲ್ಲಿ ಅಂತ ಒಳ್ಳೆ ಪ್ರಮಾಣದಲ್ಲಿ ಮಂತ್ಲಿ ಸೇಲ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಕಂಡು ಬಂದಿದೆ. ಇಲ್ಲೂ ಕೂಡ ಅಂತ ಪಾಸಿಟಿವ್ ರಿಯಾಕ್ಷನ್ ಇಲ್ಲ, 1.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ Adani Ports and Special Economic Zone ಸುದ್ದಿಯಲ್ಲಿತ್ತು. ಕಾರಣ ಇಸ್ರೇಲ್ ಕಾನ್ಫ್ಲಿಕ್ಟ್ ಜಾಸ್ತಿ ಆಗಿರೋದ್ರಿಂದ ಇಸ್ರೇಲ್ ಇನ್ ಇರಾನ್ ಈ ಕಂಪನಿಗೆ ಸ್ವಲ್ಪ ಬಿಸ್ನೆಸ್ ವೈಸ್ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ. ಕಾರಣ ಇಸ್ರೇಲ್ನ ಐಫಾ ಪೋರ್ಟ್ ಅನ್ನ ಕಂಪನಿ ಮ್ಯಾನೇಜ್ ಮಾಡ್ತಾ ಇದೆ. ಅಲ್ಲಿ ಬಿಸ್ನೆಸ್ಗೆ ಖಂಡಿತ ಅಡೆತಡೆಗಳು ಇದ್ದದ್ದೇ. ಹಾಗಾಗಿ ಫೋಕಸ್ ಅಲ್ಲಿತ್ತು. ಸ್ಟಾಕ್ ಅಲ್ಲಿ ನಿಯರ್ಲಿ 3% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ನೋಡ್ಲಿಕ್ಕೆ ಸಿಕ್ಕಿದೆ. ಹಲವಾರು ಕಂಪನಿಗಳಿದಾವೆ ಇಸ್ರೇಲ್ಗೆ ಲಿಂಕ್ ಆಗಿರುವಂತಹ ಕಂಪನೀಸ್. ಬಟ್ ಯಾವ ಕಂಪನಿಯ ಮೆಜಾರಿಟಿ ಪರ್ಸೆಂಟ್ ಆಫ್ ರೆವೆನ್ಯೂ ಇಸ್ರೇಲ್ ಇಂದ ಬರುತ್ತೋ ಅಂತ ಕಂಪನಿಗಳಿಗೆ ಖಂಡಿತ ಬಿಗ್ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಅಂತ ಕಂಪನಿಗಳು ಕಡಿಮೆ, 5%, 10% ಬಿಸ್ನೆಸ್ ಅಲ್ಲಿಂದ ಬರ್ತಾ ಇದ್ರೆ ಅಂತ ಬಿಗ್ ಡಿಫರೆನ್ಸ್ ಏನಾಗೋದಿಲ್ಲ. ಇನ್ ಕೇಸ್ 30, 40, 50% ಬರ್ತಿದ್ರೆ ಅಂತ ಕಂಪನಿಗಳಿಗೆ ಬಿಗ್ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಅಂತ ಕಂಪನಿಗಳು ತುಂಬಾ ಕಡಿಮೆ ನಮ್ಮ ಮಾರ್ಕೆಟ್ ಅಲ್ಲಿ ಇರುವಂತವು. ಎಲ್ಲವೂ ಕೂಡ 5%, 10% ಮ್ಯಾಕ್ಸಿಮಮ್ ಆ ರೀತಿ ಬಿಸ್ನೆಸ್ ಇರುವಂತಹ ಕಂಪನೀಸ್. ಬಟ್ ಅದಾನಿ ಪೋರ್ಟ್ಸ್ ಗೆ ಖಂಡಿತ ಇದು ಬ್ಯಾಡ್ ನ್ಯೂಸ್ ಏನ. ತುಂಬಾ ದಿನದಿಂದ ಕೂಡ ಈ ನ್ಯೂಸ್ ಇದ್ದೇ ಇದೆ. ಯಾಕಂದ್ರೆ ಇಸ್ರೇಲ್ ಹಮಾಸ್ ನಡುವಿನ ಕಾನ್ಫ್ಲಿಕ್ಟ್ ಶುರುವಾದಾಗಿಂದ ಕೂಡ ಇದು ಇದ್ದೇ ಇದೆ ನ್ಯೂಸ್. ಓವರ್ ಆಲ್ 3% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಭಾರತ್ ಫೋರ್ಜ್ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಆರ್ಡರ್ಸ್ ಅಪ್ಡೇಟ್ ಅನ್ನ ರಿಲೀಸ್ ಮಾಡಿದೆ. ಮಂತ್ ಆನ್ ಮಂತ್ ಆರ್ಡರ್ಸ್ ನೋಡಿದ್ರೆ 124% ಅಪ್ ಆಗಿದೆ. ಎಸ್ಪೆಷಲಿ ಕ್ಲಾಸ್ 8 ಟ್ರಕ್ ಗೆ ಸಂಬಂಧಪಟ್ಟಂತ ಆರ್ಡರ್ಸ್ ಇದು. ಕಂಪನಿ ಟ್ರಕ್ಸ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಹಾಗಾಗಿ ಇಯರ್ ಆನ್ ಇಯರ್ ನೋಡಿದ್ರೆ ಖಂಡಿತ 3.5% ಡೌನ್ ಪರ್ಫಾರ್ಮೆನ್ಸ್ ಇದೆ. ಆ ರೀತಿ ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿತ್ತು. ಓವರ್ ಆಲ್ 2.76% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ನೋಡಬಹುದು ಡೌನ್ ಅಲ್ಲಿ ಆಯ್ತು. ಆನಂತರ ಒಳ್ಳೆ ರಿಕವರಿ ಕೂಡ ಕಂಡು ಬಂದು ಪಾಸಿಟಿವ್ ಕೂಡ ಆಯ್ತು. ಬಟ್ ಆಮೇಲೆ ಕಂಟಿನ್ಯೂಸ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಜೆನ್ಸಾಲ್ ಇಂಜಿನಿಯರಿಂಗ್ ಕೂಡ ಸುದ್ದಿಲಿತ್ತು. ಕಾರಣ ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಈಗ Q2 ಮುಗ್ದಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಕಂಪನೀಸು ಕೂಡ ಕ್ವಾರ್ಟರ್ಲಿ ಹೈಲೈಟ್ಸ್ ಅನ್ನ ರಿಲೀಸ್ ಮಾಡ್ತಾರೆ. ಪೂರ್ಣ ಪ್ರಮಾಣದ ನಂಬರ್ ನಿಧಾನಕ್ಕೆ ಬರುತ್ತೆ, ಬಟ್ ಹೈಲೈಟ್ಸ್ ಅನ್ನು ರಿಲೀಸ್ ಮಾಡ್ತಾರೆ, ಎಸ್ಪೆಷಲಿ ರೆವಿನ್ಯೂ ವಿಚಾರದಲ್ಲಿ. ಹಾಗೆ ಈ ಕಂಪನಿ ಕೂಡ ರೆವೆನ್ಯೂಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಅದರಲ್ಲಿ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಕಂಪನಿ ರೆವೆನ್ಯೂ 58% ಅಪ್ ಆಗಿದೆ. ಆ ರೀತಿಯ ಡೇಟಾ ಬಂದಿತ್ತು. ಹಾಗಾಗಿನೇ ಮಾರ್ನಿಂಗ್ ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಸ್ಟಾಕ್ ಅಲ್ಲಿ ಆಗಿತ್ತು. ಬಟ್ ಆ ನಂತರ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಇನ್ನೂ ಜಾಸ್ತಿನೇ ಆಯ್ತು. ಹಾಗಾಗಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಓವರ್ ಆಲ್ 2% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ Ashoka ಬಿಲ್ಡ್ಕಾನ್, ಇದ್ರ ಬಗ್ಗೆ ಕೂಡ ನಿನ್ನೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಒಂದು ಒಳ್ಳೆ ಆರ್ಡರ್ ಕಂಪನಿಗೆ ಸಿಕ್ಕಿತ್ತು. 1700 ಕೋಟಿ ಆರ್ಡರ್ ನೋಡಬಹುದು. ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ. 2.64% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಳ್ಳೆ ನ್ಯೂಸ್, ಒಳ್ಳೆ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದರಲ್ಲೂ ಎಸ್ಪೆಷಲಿ ನೆಗೆಟಿವ್ ಟ್ರೆಂಡ್ ಇರುವಂತಹ ಮಾರ್ಕೆಟ್ ಅಲ್ಲೂ ಕೂಡ ಈ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಹೈಟೆಕ್ ಪೈಪ್ಸ್, ಈ ಕಂಪನಿ ಕೂಡ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದ ಕಾರಣಕ್ಕೆ ಸುದ್ದಿಲಿತ್ತು. Q2 ನಲ್ಲಿ 22% ಅಪ್ ಆಗಿದೆ ಕಂಪನಿಯ ವಾಲ್ಯೂಮ್ಸ್. ಅಂದ್ರೆ ಇಯರ್ ಆನ್ ಇಯರ್ ಕಂಪ್ಯಾರಿಸನ್ ಆ ಒಂದು ಡೇಟಾನ ಪ್ರೆಸೆಂಟ್ ಮಾಡಿತ್ತು. ಬಟ್ ಪಾಸಿಟಿವ್ ರಿಯಾಕ್ಷನ್ ಏನ್ ಬರಲಿಲ್ಲ. 2.25% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಫ್ಲಾಟ್ ಇತ್ತು. ಆನಂತರ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂತು. ಆಮೇಲೆ ಗ್ರಾಜುಯಲ್ ಆಗಿ ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ನಂತರ Transformers and Rectifiers India Limited ಇವತ್ತು 2% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ, ನೋಡಬಹುದು. 565 ಕೋಟಿ ಆರ್ಡರ್ ಕಂಪನಿಗೆ ಪವರ್ ಗ್ರಿಡ್ ಇಂದ ಸಿಕ್ಕಿದೆ. ಈ ಒಂದು ಆರ್ಡರ್ ನ್ಯೂಸ್ ಬಂತು. ಆನಂತರ ಸ್ಟಾಕ್ ಅಲ್ಲೂ ಕೂಡ ನೋಡಬಹುದು, ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ಓವರ್ ಆಲ್ 2% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ನಿನ್ನೆ ಕೂಡ, ಅಂದ್ರೆ ಭಾನುವಾರದ ವಿಡಿಯೋದಲ್ಲಿ ನಾನು ಇದನ್ನ ಕವರ್ ಮಾಡಿದ್ದೆ. ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಪವರ್ ಸೆಕ್ಟರ್ ಇಂಪ್ರೂವ್ ಆಯಿತು ಅಂತಂದ್ರೆ ಪರ್ಫಾರ್ಮೆನ್ಸ್ ಅಬ್ವಿಯಸ್ಲಿ ಟ್ರಾನ್ಸ್ಫಾರ್ಮರ್ಸ್ ರಿಕ್ವೈರ್ಮೆಂಟ್ ಇದ್ದೇ ಇರುತ್ತೆ. ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್ ಅನ್ನ. ನಂತರ ಜೆ ಕುಮಾರ್ ಇನ್ಫ್ರಾ ಪ್ರಾಜೆಕ್ಟ್ಸ್ ಇವತ್ತು 3% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿತ್ತು ನೋಡಬಹುದು. 1848 ಕೋಟಿ ಆರ್ಡರ್ MMRDA ಇಂದ ಸಿಕ್ಕಿದೆ. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಡೌನ್ ಅಲ್ಲಿ ಇದ್ದದ್ದು ಒಳ್ಳೆ ರಿಕವರ್ ಆಗಿ ಪಾಸಿಟಿವ್ ಕೂಡ ಬಂತು. ಬಟ್ ಆ ನಂತರ ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ 3.14% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ಕಂಪನಿಯ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ರಾಮ್ಕೋ ಸಿಮೆಂಟ್ಸ್ ಇವತ್ತು ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. 0.73% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿ ಸುದ್ದಿಯಲ್ಲಿದ್ದಂತ ಕಾರಣ ಕಂಪನಿ ಸಿಮೆಂಟ್ ಪ್ರೈಸ್ ಹೈಕ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಸೊ 20 ರೂಪಾಯಿಂದ 30 ರೂಪಾಯಿ ಪರ್ 50 ಕೆಜಿ ಬ್ಯಾಗ್ಗೆ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಸೊ ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಬಟ್ ಪಾಸಿಟಿವ್ ಆಗಲಿಲ್ಲ ಸ್ಟಾಕ್. 0.78, ಸಾರಿ, 73% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ITD cementation ಕೂಡ ಇವತ್ತು ಸುದ್ದಿಯಲ್ಲಿತ್ತು ನೋಡಬಹುದು. 20% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಎಸ್ಪೆಷಲಿ ನೆಗೆಟಿವ್ ಸೆಂಟಿಮೆಂಟ್ ಇರುವಂತಹ ಮಾರ್ಕೆಟ್ ಅಲ್ಲಿ 20% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಿಕ್ಕಿರುವಂತ ಒಂದು ಆರ್ಡರ್ ಅಂತ ಹೇಳ್ಬೋದು. ನೋಡಬಹುದು, 1937 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಆ ನ್ಯೂಸ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಇವತ್ತು 52 ವೀಕ್ ಹೈ ಅನ್ನು ಕೂಡ ಅಚೀವ್ ಮಾಡಿದೆ ಕಂಪನಿ ನೋಡಬಹುದು, 644.4. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇದು ಆಲ್ ಟೈಮ್ ಹೈ ಕೂಡ ಆಗಿದೆ. Not only 52 week high, all time high ಕೂಡ ಆಗಿದೆ. So, ತುಂಬಾ ಒಳ್ಳೆ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ಬಟ್ ಆಲ್ ಟೈಮ್ ಹೈ ಅಲ್ಲಿ ಇದೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇಂತಹ ಸಮಯದಲ್ಲಿ ಎಂಟರ್ ಆಗೋದಕ್ಕೆ. ಎಂಟರ್ ಆಗೋದಕ್ಕಿಂತ ವೆಯ್ಟ್ ಮಾಡೋದು ಒಳ್ಳೇದು ಕರೆಕ್ಷನ್ಗೆ. ಜೊತೆಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 11,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸ್ಮಾಲ್ ಕ್ಯಾಪ್ ಅಂದ ತಕ್ಷಣ ರಿಸ್ಕ್ ಕೂಡ ಇರುತ್ತೆ, ಗೊತ್ತಾಗಬೇಕು ನಿಮಗೆ. ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಕರೆಕ್ಷನ್ ಆಗಿತ್ತು ಅಂತ. 81% ಅಥವಾ ಅದಕ್ಕಿಂತ ಜಾಸ್ತಿ ಕರೆಕ್ಷನ್ ಆಗಿತ್ತು. ಆನಂತರ ಒಳ್ಳೆ ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ REC limited ಕೂಡ ಸುದ್ದಿಯಲ್ಲಿತ್ತು. ಇವತ್ತು 3.4% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೀವು ಇಲ್ಲಿ ನೋಡಬಹುದು, ಲೋನ್ ಡಿಸ್ಬರ್ಸ್ಮೆಂಟ್ ಬಗ್ಗೆ ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿದೆ. 47,303 ಕೋಟಿ July September quarter company loan disburse ಮಾಡಿದೆ. ಅದರಲ್ಲಿ ಎಸ್ಪೆಷಲಿ ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತ ಲೋನ್ ಡಿಸ್ಬರ್ಸ್ಮೆಂಟ್ ಅನ್ನು ನೋಡಿದ್ರೆ 37% ಅಪ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ 37% ಅಪ್ ಆಗಿದೆ. ಆ ರೀತಿಯ ಅಪ್ಡೇಟ್ ಅನ್ನು ಕೂಡ ಕಂಪನಿ ಕೊಟ್ಟಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಏನಾಗಿಲ್ಲ. 3.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈಗಾಗಲೇ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಇವನ್ ಭಾನುವಾರದ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿನ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಯಾವುದೇ ಕಂಪನಿಯಲ್ಲಾಗ್ಲಿ ಕಂಪನಿಗಳನ್ನ ಸ್ಟಡಿ ಮಾಡಿ. ನಿಮ್ಗೆ ಏನಾದ್ರೂ ಅಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ, ಆ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದೆ ಅನ್ಸಿದ್ರೆ ಆನಂತರ ಡಿಸಿಷನ್ ತಗೊಳ್ಳಿ. ಜೊತೆಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಸೊ ಶಾರ್ಟ್ ಟರ್ಮ್ ಅಲ್ಲಿ ಈ ರೀತಿ ರಿಯಾಕ್ಷನ್ ಬರ್ತಿರುತ್ತೆ. ಸೊ ಅದಕ್ಕಾಗಿ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನಾವು ಒಳ್ಳೆ ಕಂಪನಿಗಳಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ತಾಳ್ಮೆ ಇರಬೇಕಷ್ಟೇ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.